ಬೆಳ್ಳಂಬೆಳಗ್ಗೆ ಹೆಚ್ಚೇನು ದಾಳಿ, ಪಾಲಿಟೆಕ್ನಿಕ್ ಕಾಲೇಜಿನ 40ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆಸ್ಪತ್ರೆಗೆ ದಾಖಲು. ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಇಂದು ಹೆಜ್ಜೇನುಗಳು ವಿದ್ಯಾರ್ಥಿಗಳ ಮೇಲೆ ಏಕಾಏಕಿ ದಾಳಿ ಮಾಡಿದ್ದರ ಹಿನ್ನೆಲೆಯಲ್ಲಿ ಸುಮಾರು 40ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಚಿಂತಾಮಣಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಹೆಜ್ಜೇನುಗಳು ಹೀಗೆ ಏಕಾಏಕಿ ವಿದ್ಯಾರ್ಥಿಗಳ ಮೇಲೆ ದಾಳಿ ಮಾಡಿತ್ತು ಎಂಬುದು ಸಂಶಯ ವ್ಯಕ್ತವಾಗಿದೆ. ಯಾಕಂದ್ರೆ ಪಾಲಿಟೆಕ್ನಿಕ್ ಕಾಲೇಜು ಹಳೆಯ ಕಟ್ಟಡಗಳಾಗಿರುವುದರಿಂದ ಅಲ್ಲಿಯೇ ಹೆಜ್ಜೇನುಗಳು ಗೂಡು ಕಟ್ಟಿದ್ದ ಪರಿಣಾಮ ಯಾರಾದರೂ ವಿದ್ಯಾರ್ಥಿಗಳು ಅಥವಾ ಕಿಡಿಗೇಡಿಗಳು ಹೆಜ್ಜೇನು ಗೂಡಿಗೆ ಕಲ್ಲೆಸೆದಿರಬಹುದಾ ಎಂಬ ಪ್ರಶ್ನೆ ಕಾಡುತ್ತಿದೆ. ವಿದ್ಯಾರ್ಥಿಗಳು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು, ಸದ್ಯ ಯಾವುದೇ ರೀತಿಯ ಗಂಭೀರವಾದ ಅನಾಹುತಗಳಾಗಿಲ್ಲ ಎಂಬುದು ಪ್ರಸ್ತುತ ತಿಳಿದು ಬಂದಿದೆ.
ನನ್ನ ಹೆಸರು ಮುಸ್ತಫಾ. ನಾನು ಚಿಂತಾಮಣಿ ಪಾಲಿಟೆಕ್ನಿಕಲ್ಲಿ ಓದ್ತಾ ಇದ್ದೀನಿ. ಹನಿ ಬೀ ಬೈಟ್ ಆಗೈತೆ, ಸ್ಪ್ರೆಡ್ ಫುಲ್ ಆಗೈತೆ, ಜಾಸ್ತಿ ಜನ ಇದ್ದಾರೆ ಪೇಷಂಟ್ಸು.
ಎಷ್ಟು?
ಸರ್?
ಎಷ್ಟು?
ಒಂದು 20, 30, 40 ಜನ ಕಟ್ಟೈತೆ.
ಸ್ಟೂಡೆಂಟಿಗೆ ಎಷ್ಟು ಜನಕ್ಕೆ
ಅದೇ ಬಂದಿರೋ ಸರ್, ಅದನ್ನ ಕದೆ ಬಂದಿರೋದು.
ಕಲ್ಲಿಗೆಲ್ಲ ಹಾಕಿ ಹೆಂಗ್ ಬಂದವ? ಮರದಲ್ಲಿ ಕಟ್ಟಿರ್ತೆ ಕಲ್ಲು.
ಗೊತ್ತಿಲ್ಲ ಸರ್. ಹಾಂ, ಮನೆ ಮರದಾಗೈತೆ ಸರ್ ಅದು.
ಹಾಂ, ಇದ್ದಕ್ಕೆ ಕಲ್ಲು ಯಾರು ಹಾಕಿದ್ರು?
ಯಾರೂ ಹಾಕಿಲ್ಲ ಸರ್, ಅದನ್ನ ಕದೆ ಬಂದಿರೋದು.
ಬಂದಿರೋದಾ?
ಹಾಂ, ಒಂದು 30, 40 ಜನ ಕಚ್ಚೈತೆ ಸರ್.
ಎಷ್ಟು ಜನ ಕಚ್ಚಿದೆ ಈಗ? ಹಾಂ, 40 ಜನ ಆಗಿದೆ.
ಹ್ಞೂ ಸರ್.
ಇವಾಗೇನು ಎಲ್ರಿಗೂ ಹಾಸ್ಪಿಟ್ಲಲ್ಲಿ ಗ್ಲುಕೋಸ್ ಹಾಕ್ಕೊಂಡ್ರೆ?
ಹ್ಞೂ ಸರ್, ಎಲ್ಲ ಟ್ರೀಟ್ಮೆಂಟ್ ಹ್ಞೂ ಸರ್, ಆಗೈತೆ.
ಹಾಸ್ಪಿಟ್ಲಿಗೆ ಯಾರು ಕರ್ಕೊಂಬಂದ್ರ?
ನಿಮ್ಮ ಮನೆಲ್ಲ ಕರ್ಕೊಂಡ್ ಬಂದಿದ್ದು ಯಾರು?
ನಂದಿನಿ ಮ್ಯಾಮ್ ಬಂದರು. ನಾವೇ ಎಲ್ಲ ಬಂದುಬಿಟ್ಟು ಎಲ್ಲ ಅಡ್ಮಿಟ್ ಆಗಿ.
ಟೀಚರ್ಸ್ ಎಲ್ಲ ಇದು ಮಾಡಿದ್ರು ನಿಮಗೆ?
ಹಾಂ ಸರ್.
ಓಕೆ. ಪ್ರಿನ್ಸಿಪಾಲ್ ಯಾರು ನಿಮಗೆ?
Kumaraswamy sir.
Kumar sir.
Srinivas sir ಆಗಿರೋದು ಇವಾಗ.
ಹ್ಞೂ, ಟೀಚರ್ಸ್ಗೆ ಏನಾದ್ರು ಕಚ್ಚಿದೆಯಾ?
ಹಾಂ, ಟೀಚರ್ಸ್ ಕತೆ ಸರ್.
ಎಷ್ಟು ಜನಕ್ಕೆ?
ಒಬ್ಬನ ಸರ್, ಒಬ್ಬರು ಸರ್.
ಒಬ್ಬರಿಗೆ.
ಹಾಂ ಸರ್, ಐದಾರು ಕಚ್ಚೈತೆ ಸರ್ ಒಬ್ಬನು.